ಆತ್ಮೀಯರೇ, ಒಂದು ಸರಳ ನೇರ ಕನ್ನಡ ಶಾಯರಿ. ನಾವು ಭಾರತೀಯರು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯೋತ್ಸವ ಆಚರಿಸುತ್ತೇವೆ. ನಾನು ದಿನನಿತ್ಯ ಕನ್ನಡದ ದಿನ ಮತ್ತು ಭಾರತೀಯತನದ ಸಂಭ್ರಮ ಇರಬೇಕು ಎನ್ನುತ್ತೇನೆ. ಕೇಳಿ ಈ ಶಾಯರಿ, ಒಮ್ಮೆ ವಾ ಅನ್ನಿ, ಸಾಧ್ಯವಾದರೆ ಪ್ರತಿಕ್ರಿಯೆ ನೀಡಿ. ನಮ್ಮ ಮನೆ ನೆಲದ ಮೇಲಿದ್ದರೂ ನಾವು ನೆಲೆಸಿರುವುದು ಸ್ವರ್ಗದಲ್ಲಿ. ನಮ್ಮ ನಿಮ್ಮ ಮನೆ ನೆಲದ ಮೇಲಿದ್ದರೂ ನಾವು ನೆಲೆಸಿರುವುದು ಸ್ವರ್ಗದಲ್ಲಿ. ಎಂತಹ ಭಾಗ್ಯ ನಮ್ಮದು, ಎಂತಹ ಭಾಗ್ಯ ನಮ್ಮದು. ನಮ್ಮ ಜನ್ಮ ವಾಸ ಭಾರತ ದೇಶದಲ್ಲಿ, ನಮ್ಮ ಜನ್ಮ ವಾಸ ಭಾರತ ದೇಶದಲ್ಲಿ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.